ಇವುಗಳನ್ನು ಬಳಸೋದ್ರಿಂದ ನೀವು ತುಂಬ young ಆಗಿ ಕಾಣ್ತೀರಾ. ಯಾವುದ್ಯಾವುದು ಗೊತ್ತಾ? ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಲವಂಗ. ನಿಮ್ಮ ಮುಖವನ್ನು ಬೆಚ್ಚಗಿನ ನೀರಿನಿಂದ ತೊಳೆದು ತೆಂಗಿನಕಾಯಿ ಮತ್ತು ಲವಂಗ ಎಣ್ಣೆಯನ್ನು ಮಿಶ್ರಣ ಮಾಡಿ, ಮಸಾಜ್ ಮಾಡಿ ಮತ್ತು ಅರ್ಧ ಗಂಟೆಯವರೆಗೆ ಬಿಡಿ. ತುಳಸಿ. ತುಳಸಿಯನ್ನು ಬಿಸಿ ನೀರಿನಲ್ಲಿ ಕುದಿಸಿ ಪೇಸ್ಟ್ ಮಾಡಿ ಕಡಲೆ ಹಿಟ್ಟು ಹಾಗೂ ಜೇನುತುಪ್ಪ ಹಾಕಿ ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಿ. ದಾಲ್ಚಿನ್ನಿ. ದಾಲ್ಚಿನ್ನಿ ಪುಡಿ, ಜೇನುತುಪ್ಪ ಎರಡು ಪದಾರ್ಥಗಳನ್ನು ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಿ. 10ರಿಂದ 15 ನಿಮಿಷಗಳ ನಂತರ ಮುಖವನ್ನು ತೊಳೆಯಿರಿ. ಅಶ್ವಗಂಧ. ಅಶ್ವಗಂಧ ಪುಡಿ, ಶುಂಠಿ ಪುಡಿ, ನಿಂಬೆ ರಸ ಮಿಶ್ರಣ ಮಾಡಿ ಮತ್ತು ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಿ. ರೋಸ್ಮರಿ. ರೋಸ್ಮರಿ ಮತ್ತು ಆ್ಯಪಲ್ ಸೈಡರ್ ವಿನಿಗರ್ ಅನ್ನು ಕುದಿಸಿ ತಣ್ಣಗಾಗಿಸಿ ನಿಮ್ಮ ಚರ್ಮಕ್ಕೆ ಟೋನರ್ ಆಗಿ ಬಳಸಿ. ಸೆಜ್ ಋಷಿ ಎಲೆಗಳು. ಋಷಿ ಎಲೆಗಳನ್ನು ನೀರಿನಲ್ಲಿ ಚೆನ್ನಾಗಿ ಕುದಿಸಿ 20ರಿಂದ 30 ನಿಮಿಷಗಳವರೆಗೆ ತಣ್ಣಗಾದ ಮೇಲೆ ಟೋನರ್ ಆಗಿ ಬಳಸಿ. ಇದೇ ರೀತಿ ಹೆಚ್ಚಿನ ಸ್ಕಿನ್ ಕೇರ್, ಹೇರ್ ಕೇರ್ ಟಿಪ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ.